ಸರ್, ಈಗ ರಾಜ್ಯದಲ್ಲಿ.
ಸರ್, ಈಗ siddaramaiah ಹೇಳ್ತಾರೆ ಸರ್, ಜೆಟ್ ಸ್ಪೆಷಲ್ ಜೆಟ್ನಲ್ಲಿ ಬಂದಿದ್ದು ವಿಚಾರಕ್ಕಾಗಿ ಮೋದಿ ಅವರು ಅಡ್ಡಾಡ್ತಾರಲ್ಲ, ಅದಕ್ಕೆ bjp ಏನು ಹೇಳ್ತಾರೆ ಅದಕ್ಕೆ?
ನೋಡ್ರಿ, ಮೋದಿಯವ್ರದ್ದು ಭಾರತ ಸರ್ಕಾರದ್ದು ಒಬ್ಬ ದೇಶದ ಪ್ರಧಾನಮಂತ್ರಿ ನೂರ ಐವತ್ತು ಕೋಟಿ ಜನ ಜನರ ಪ್ರತಿನಿಧಿ. ವಿಶೇಷ ವಿಮಾನ ಐತಿ ಅದು. ಅದಕ್ಕೆ ಅವ್ರಿಗೆ ನೀವು ತಗೋರಿ ಸ ಕರ್ನಾಟಕ ಸರ್ಕಾರದಿಂದ, ನಿಮ್ದು ಹೆಲಿಕಾಪ್ಟರ್ ಇಲ್ಲ ನೋಡ್ರಿ. ನಾ ಈಗ ಒಂದೇ siddaramaiah ನವ್ರ ಬಗ್ಗೆ ಹೇಳೋದಿಲ್ಲ, ಎಲ್ಲ ಮುಖ್ಯಮಂತ್ರಿಗಳು ಇದೇ ಮಾಡ್ಲಕತ್ತಾರೆ. ನಮ್ಮವ್ರು ಹಿಡ್ದೆ ಇವ್ರು ಯಾರೂ ಸಾಮಾನ್ಯ ಕಾಮನ್ ವಿಮಾನದಾಗ ಅಡ್ಡಾಡೋದು ಇಲ್ಲ. ಯಾಕಪ್ಪ, ಏನು ಅಂಥದ್ದು ಏನು ಅರ್ಜೆಂಟ್ ಇರ್ತದೆ? ಅರ್ಧ ತಾಸಿಗೊಂದು ಬೆಂಗಳೂರಿನಿಂದ ದಿಲ್ಲಿ ವಿಮಾನ ಅದಾವೆ, ಅದ್ರಾಗೂ ಜೆ ಕ್ಲಾಸ್ ಅಂತೇಳಿ ಸ ಎಕ್ದಮ್ ಡಿಲಕ್ಸ್ ಅದಾವೆ. ನೀವು ಏನು ಭಾಳ ಅಷ್ಟೇನು ಅರ್ಜೆಂಟ್ ಐತಿ? ಒಂದು ವಿಮಾನ ಬೆಂಗಳೂರು ದಿಲ್ಲಿದಿಂದ ಬೆಂಗಳೂರಿನಿಂದ ದಿಲ್ಲಿಗೆ ಹೋಗಿ ಎಷ್ಟು ಕನಿಷ್ಠ ಮೂವತ್ತು ಲಕ್ಷ ರೂಪಾಯಿ ಐತಿ. ಇದೇನು ಇವ್ರದಂತೂ ಫೈವ್ ಸ್ಟಾರ್ ಐತಿ, ಇದು ಐವತ್ತು ಲಕ್ಷ ಇದ್ದರೂ ಇರ್ಬೋದು. ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ರೂಪಾಯಿ ಬರ್ತದೆ. ಎಲ್ಲಿದಿಂದ? ಬೆಂಗಳೂರು ಟು ಡಿಲ್ಲಿ. ಡಿಲ್ಲಿದಿಂದ ಅಲ್ಲಿ ನಿಂತು ಮತ್ತು ಹೊಳ್ಳಿ ಕರ್ಕೊಂಡು ಬಂದ್ರೆ ಹೆಚ್ಚು ಕಡಿಮೆ ಐವತ್ತು ಅರವತ್ತು ಲಕ್ಷ ರೂಪಾಯಿ ಖರ್ಚು ಮಾಡ್ತಾರೆ ಒಂದು ಸಲ ದಿಲ್ಲಿಗೆ ಹೋಗ್ಲಿಕ್ಕೆ. ಯಾರಪ್ಪನ ದುಡ್ಡದು? ಜನರ ದುಡ್ಡು. ನೀವು ಜನರ ದುಡ್ಡು ಬೇನಾಮಿ ನಿಮ್ಮದು ದೋ ನಂಬರ್ ಯಾವ ರೊಕ್ಕ ಇರ್ತದೆ, ಅದು ಆನ್ ಅಕೌಂಟ್ನಾಗ ಕೊಡೋದಿಲ್ಲ. ಸುಳ್ಳೆ ಯಾವುದೋ ಒಂದು ಬೋಗಸ್ ಕಂಪ್ನಿ ಹೆಸರಲ್ಲೇ ಜಮಾ ಆಗ್ತಿರ್ತೈತೆ, ಕೊಡ್ತಾರೆ. ನಾ ಹೇಳೋದು ಇಟ್ಟೇ, ನಿಮ್ಮ ಸರಳ ಜೀವನ ಇರಬೇಕು. ಕಾಮನ್ ಹೋಗಿರಲ್ಲ ನೋಡ್ರಿ, ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಟು ಒಂದು ವಿಮಾನದಾಗ ಹೋಗೋ ಬದ್ಲಿ ನಿಮ್ಮ ಪಿ ಎಸ್ಸು, ನಿಮ್ಮ ಸರ್ಕಾರಿ ಅಧಿಕಾರಿಗಳು ಒಂದು ಮೂರ್ನಾಲ್ಕು ಮಂದಿ ಕೂಡಿ ಹೋದ್ರೂ ಭಾಳ ಆದರೆ ಒಂದು ಮೂರುವರೆ ನಾಲ್ಕು ಲಕ್ಷ ರೂಪಾಯಿ ಆಗ್ತದೆ. ಎಟ್ಟದ ಜೆ ಕ್ಲಾಸ್ನೇ ಹೇಳ್ರಿ. ಈಗ ನಾವು ನಾವು ಹೋಗುವಂಥದ್ದು ಒಂಬತ್ತು ಹತ್ತು ಹನ್ನೆರಡು ಸಾವಿರ ಬರ್ತೈತಿ. ಭಾಳ ಒಮ್ಮೊಮ್ಮೆ ಇದು ಐತಂದ್ರೆ ಈಗ ಹದಿನೈದರಿಂದ ಇಪ್ಪತ್ತು ಸಾವಿರ ಆಗೈತಿ. ಜೆ ಕ್ಲಾಸ್ ಅಂದ್ರೆ ಮೂವತ್ತು ಮೂವತ್ತೈದು ಸಾವಿರ ಇರ್ತದೆ. ಹತ್ತು ಮಂದಿ ಹೋದರೂ ಮೂರುವರೆ ಲಕ್ಷ ಆಗ್ತದೆ. ನೀವು ಈ ರೀತಿ ಜನರ ದುಡ್ಡನ್ನು, ಅದು ಬರಗಾಲ ಇದೆ ಅಂತ ಹೇಳ್ತೀರಿ ಒಂದು ಕಡೆ. ಇದು ಯಾ ಈ ಒಂದೇ ಮುಖ್ಯಮಂತ್ರಿ ಅಲ್ಲ, ಈ ಮುಂದೆ ಹಿಂದೆ ಆದಂಥವ್ರು ಮೂರ್ನಾಲ್ಕು ಮುಖ್ಯಮಂತ್ರಿಗಳು ಬರೀ ಇದೇ ಮಾಡ್ಲಕತ್ತಾರೆ. ಬರೀ ವಿಶೇಷ ವಿಮಾನ. ಹುಬ್ಬಳ್ಳಿಗೆ ಬಂದ್ರೂ ವಿಶೇಷ ವಿಮಾನ, ಗುಲ್ಬರ್ಗಾಗೆ ಬಂದರೂ ವಿಶೇಷ ವಿಮಾನ. ನೀವೆಲ್ಲ ಹುಟ್ಟು ಮುಂದೆ ವಿಮಾನದಾಗ ಹುಟ್ಟಿರೇನ? ಹಾಂ, ಅದೇ ಹಳ್ಳ್ಯಾಗ ಅದೇ ತೊಟ್ಲಾಗ ಹುಟ್ಟಿರಿಲ್ಲ. ಈಗ ಯಾಕಪ್ಪ ವಿಶ್ ವಿಶೇಷ ವಿಮಾನ ಅಂದ್ರೆ ಸರ್ಕಾರ ದುಡ್ಡು ಪೋಲ್ ಮಾಡ್ಲಕತ್ತೀರಿ. ಸಾಮಾನ್ಯರಾಗಿರಲ್ಲ. ಮೊದಲು ರೈಲ್ವೆದಾಗ ಅಡ್ಡಾಡ್ತಿದ್ರು ರಾಮಕೃಷ್ಣ ಹೆಗಡೆ ಅವರು, ಅದೆಲ್ಲ ರೈಲ್ವೆದಾಗ ಅಂಬಾಸಿಡರ್ ಕಾರ್ನಾಗ ಅಡ್ಡಾಡ್ತಿದ್ರು. ಈ ಮುಖ್ಯಮಂತ್ರಿಗಳಿಗೆ ಏನೇ ಬಿಟ್ಟದ, ಈ ಅವರು ಇರಲ್ಲ ಪಾಪ siddaramaiah ನವ್ರ ಬಲ್ಲಿ ರೊಕ್ಕ ಇರ್ಲಿಕ್ಕಿಲ್ಲ, ಆದ್ರೆ ಅವ್ರು ಹಿಂದೆ ಅದಾರಲ್ಲ, ಜಮೀರ್ ಅಹ್ಮದ್ ಖಾನು, ಭೈರತಿ ಸುರೇಶ್, ಇವರೆಲ್ಲ ದೊಡ್ಡ ಶ್ರೀಮಂತರು ಅದಾರ. ಇವ್ರೇನು ಮಾಡ್ತಾರೆ, ಖುಷಿ ಪಡಿಸ್ಲಕ್ಕ ಮುಖ್ಯಮಂತ್ರಿನ ಇಂಥ ವಿಮಾನದಾಗ ಕರ್ಕೊಂಡು ಹೋಗ್ತಾರೆ. ದೇಖೋ ಸರ್ ಮೇರಾ ವಿಮಾನ ಕೈಸಾ ಹೈ. ಕಡೆಗೆ ಯಾವ ವಿಮಾನದಾಗ ಕೂತ್ರು ಕಡೆಗೆ ನಮ್ಮ ಸಿದ್ದೇಶ್ವರ ಸಂಸ್ಥೆ ವಿಮಾನದಾಗನೇ ಹೋಗ್ಬೇಕು.